ನಮಸ್ಕಾರ ವೀಕ್ಷಕರೇ, KARAVALI Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಇವಾಗ ನಮ್ಮ ಜೊತೆ ಇದ್ದಾರೆ ಹಾಲು ಉತ್ಪಾದಕರ ಮಂಡಳಿ ಚುನಾವಣೆಯಲ್ಲಿ ಗೆದ್ದು ನಿರ್ದೇಶಕರಾಗಿರುವಂತಹ, ಅಷ್ಟೇ ಅಲ್ಲದೆ ಎರಡು ದಶಕಗಳ ಕಾಲ ಬಿಜೆಪಿ ಪಕ್ಷದಲ್ಲಿ ಅವಿರತವಾಗಿ ಶ್ರಮಿಸಿ ಇದೀಗ ಆರು ವರ್ಷಗಳ ಕಾಲ ಉಚ್ಚಾಟನೆಯನ್ನಗೊಂಡಿರುವಂತಹ ಉದಯ್ ಕೋಟ್ಯಾನ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಇದೀಗ ಹಾಲು ಉತ್ಪಾದಕರ ಒಕ್ಕೂಟದಲ್ಲಿ ನಿರ್ದೇಶಕರಾಗಿದ್ದೀರಿ, ಚುನಾವಣೆಯಲ್ಲಿ ಗೆದ್ದು. So first reaction sir.
ಸರಿ. Dakshina Kannada ಹಾಲು ಉತ್ಪಾದಕರ ಒಕ್ಕೂಟದ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಹೈನುಗಾರ ಬಳಗ ಇದರ ಒಂದು ವ್ಯವಸ್ಥೆ ಅಡಿಯಲ್ಲಿ ನಮ್ಮ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಒಂದು ಅವರ ಒಂದು ನಿರ್ದೇಶನದಂತೆ ಶೇಡಿಕೊಡ್ಲು ವಿಠಲ್ ಶೆಟ್ಟಿಯವರ ನಿರ್ದೇಶನ ಇರ್ಬೋದು, ಅದೇ ರೀತಿ ಜಗದೀಶ್ ಕಾರಂತ್ರವರ ಒಂದು ನಿರ್ದೇಶನದಲ್ಲಿ ನಾವೆಲ್ಲ ಎಂಟು ಜನ ಪಕ್ಷಾತೀತವಾಗಿ ನೆಲೆಯಲ್ಲಿ ನಾವು ಒಟ್ಟಾಗಿ ಸೇರಿಕೊಂಡು ಈ ಒಂದು ಚುನಾವಣೆಯನ್ನು ಎದುರಿಸಿದ್ದೇವೆ. ನಮ್ಮ ಎಲ್ಲ ಹೈನುಗಾರ ಅಧ್ಯಕ್ಷರುಗಳು ನಮ್ಮ ಐದು ಕ್ಷೇತ್ರಗಳ ಎಲ್ಲ ನಮ್ಮನ್ನು ತುಂಬ ಹೆಚ್ಚು ಬಹುಮತದಿಂದ ಆರಿಸಿದ್ದಾರೆ. ಅವರಿಗೆ ಈ ಒಂದು ಮೂಲಕ ನಿಮ್ಮ ಮೂಲಕ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇನ್ನು ಮುಂದೆ ಐದು ವರ್ಷಕ್ಕೆ ನಾನು ಈ ಹಿಂದೆಯೂ ಐದು ವರ್ಷ ಅವಧಿಯಲ್ಲಿ ಒಂದು ಮಧ್ಯ ಬ್ರೇಕ್ ಆಗಿತ್ತು, ಅದರ ಹಿಂದೆ ಚುನಾವಣೆಯಲ್ಲಿ ನಮಗೆ ನನ್ನನ್ನು ಹರಿಸಿದ್ದಾರೆ. ಈ ಸಲವೂ ಐದು ವರ್ಷದ ಅವಧಿಗೆ ನಮ್ಮನ್ನು ಎಲ್ಲ ಆ ಅಧ್ಯಕ್ಷರುಗಳು ಹೈನುಗಾರರು ಹರಿಸಿದ್ದಾರೆ. ಇನ್ನು ಮುಂದೆ ನಾವು ಏನು ಅವರಿಗೆ ನಮ್ಮ ಅಭಿವೃದ್ಧಿ ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟವನ್ನು ಒಂದು ಅಭಿವೃದ್ಧಿ ಪಥದಲ್ಲಿ ನಾವು ಒಟ್ಟಾಗಿ ಸೇರಿಕೊಂಡು ಮಾಡಬೇಕಂತ ನನ್ನೊಂದು ಅಭಿಪ್ರಾಯ.
ಓಕೆ ಸರ್, ನಿಮ್ಮ ಈ ಒಂದು ಗೆಲುವಿನ ಹಿಂದಿನ ರೂವಾರಿ ಯಾರು ಸರ್?
ಈ ಒಂದು ಗೆಲುವಿಗೆ ನಮ್ಮ ಎಲ್ಲ ಹೈನುಗಾರರ ಪ್ರಥಮವಾಗಿ ನಾನು ಯಾರನ್ನು ಹೇಳಬೇಕಾದ್ರೆ ಹೈನುಗಾರರ ಒಕ್ಕೂಟ ಸೊಸೈಟಿಗಳ ಅಧ್ಯಕ್ಷರುಗಳು ನಮ್ಮನ್ನು ಎಲ್ಲರನ್ನು ಬಹುಮತದಿಂದ ಆರಿಸಿದ್ದಾರೆ. ಪ್ರಥಮವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಅದೇ ರೀತಿ ಮುಖ್ಯವಾಗಿ ನಮಗೆ ಎಲ್ಲ ರೀತಿಯಲ್ಲಿ ಮಾರ್ಗದರ್ಶನವನ್ನು ಕೊಟ್ಟಂಥವರು, ನಮಗೆ ನಿರ್ದೇಶನವನ್ನು ಕೊಟ್ಟಂಥವರು ಎಂ ಎನ್ ರಾಜೇಂದ್ರ ಕುಮಾರ್ ಅವರು.
ಓಕೆ
ಆ ಈ ಒಂದು ಸಂದರ್ಭದಲ್ಲಿ ಹಾಗೂ ನಮ್ಮ ಕುಟುಂಬಸ್ಥರು ಇರ್ಬೋದು, ಎಲ್ಲ ನಮ್ಮ ಅಭಿಮಾನಿ ಬಂಧುಗಳು, ಅದು ಪಕ್ಷಾತೀತ ನೆಲೆಯಲ್ಲಿ, ಅದು ಬಿ ಜೆ ಪಿಯವರು ಇರ್ಬೋದು, ಕಾಂಗ್ರೆಸ್, ಎಲ್ಲರೂ ನಮಗೆ ಸಹಕಾರ ಮಾಡಿದ್ದಾರೆ.
ಓಕೆ ಸರ್, ಈಗ ಇಷ್ಟು ವರ್ಷಗಳ ಕಾಲ ಬಿಜೆಪಿ ಪಕ್ಷದಲ್ಲಿ ಇದ್ರಿ, ಬಿಜೆಪಿಯಲ್ಲಿ ಬೇರೆ ಬೇರೆ ರೀತಿಯ ಕರ್ತವ್ಯಗಳನ್ನು ಅಥವಾ ಜವಾಬ್ದಾರಿಗಳನ್ನು ನೀವು ನಿಭಾಯಿಸಿದ್ದೀರಿ.
ಹೌದು
ಈಗ ಆರು ವರ್ಷಗಳ ಕಾಲ ಉಚ್ಚಾಟನೆ ಕೂಡ ಮಾಡಿದ್ದಾರೆ.
ಹೌದು,
ಸೊ ನಿಮ್ಮ ಪ್ರಕಾರ ಆ ಒಂದು ಅವರ ಒಂದು ನಿಲುವಿಗೆ, ಆ ಒಂದು ನಿರ್ಧಾರಕ್ಕೆ ಕಾರಣ ಏನಿರಬಹುದು ಅಂತ?
ನನಗೆ ಅದೇ ಆಶ್ಚರ್ಯ. ಯಾಕೆಂದರೆ ನಾನು ಸುಮಾರು ಒಂದು ಮೂವತ್ತು ವಯಸ್ಸು ವರ್ಷದಿಂದ, ಮೂವತ್ತೈದು ವರ್ಷದಿಂದ, ಯಾಕಂದರೆ ನಾನು ಓಟ್ ಹಾಕುವ ಮೊದಲೇ ನನಗೆ ಓಟ್ ಬರಲಿಲ್ಲ. ಹದಿನೆಂಟು ವರ್ಷ, ತುಂಬ ಹದಿನೈದು ವರ್ಷದಲ್ಲೇ ನಾನು ನಮ್ಮ ಕುಟುಂಬ ಸಹ ಒಂದು ರಾಜಕೀಯ ವ್ಯವಸ್ಥೆ ಅಡಿಯಲ್ಲಿ ಬಂದವರು. ಹಾಗಾಗಿ ಅವರ ಒಂದು ಹಾದಿಯಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಪ್ರಥಮ ಪಂಚಾಯತ್ ಅಂದರೆ ಪಂಚಾಯತ್ ನಾನು ಸದಸ್ಯರಾಗಿಲ್ಲ, ಅವಕಾಶ ಇತ್ತು. ನಾನು ಆವಾಗ ನಾನು ಒಂದು ಗುತ್ತಿಗೆದಾರನಾಗಿದ್ದೆ, ಹಾಗಾಗಿ ನಾನು ಪಂಚಾಯತ್ಗೆ ನಿಲ್ಲಿಲ್ಲ.
ಆ ನಂತರ ನಮ್ಮ ಸು ಮಾನ್ಯ ಶಾಸಕರಾದ ಸುನಿಲ್ ಕುಮಾರ್ ಅವರು ನಮ್ಮ ಕಾರ್ಕಳಕ್ಕೆ ಅವರು ಎಮ್ ಎಲ್ ಎ ಸ್ಥಾನ ನಿಲ್ಲುವಂಥ ಸಂದರ್ಭದಲ್ಲಿ ಬಹಳ ಒಂದು ಅಂದರೆ ಆ ಸಂದರ್ಭದಲ್ಲಿ ಇಲ್ಲಿ ಕಾಂಗ್ರೆಸ್ ಅಂದರೆ ಭದ್ರ ಕೋಟೆಯಾಗಿತ್ತು. ಅದನ್ನು ಸ್ವಲ್ಪ ಒಡೆಯಬೇಕು ಅನ್ನುವ ನಿಟ್ಟಿನಡಿಯಲ್ಲಿ ನಾವು ಸುಮಾರು ಒಂದು ಎರಡು ಮೂರು ನಾಲ್ಕು ತಿಂಗಳು ಬೆಳಿಗ್ಗೆ ಹೊರಟ್ರೆ ಸಂಜೆವರೆಗೆ ದುಡಿದು ಎಲ್ಲ ನಮ್ಮ ಏನು ಮಿತ್ರರೊಟ್ಟಿಗೆ ಸೇರಿಕೊಂಡು ನಾವು ಅಲ್ಲಿಂದ ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭವಾದಂಥ ನಮ್ಮ ವಿಜಯ ಪತಾಕೆ ಆ ನಂತರ ನಾನು ನಮ್ಮ ಗ್ರಾಮದಲ್ಲಿ ಇರ್ಬೋದು ಅಥವಾ ನಮ್ಮ ಜಿಲ್ಲಾ ಪಂಚಾಯತ್ ಏರಿಯಾ, ಅಂದರೆ ನಾನು ಶಕ್ತಿ ಕೇಂದ್ರದ ಒಬ್ಬ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ಮಿಯಾರು ಜಿಲ್ಲಾ ಪಂಚಾಯತ್ ಮೊದಲು. ಆ ನಂತರ ತಾಲೂಕ್ ಪಂಚಾಯತಿಗೆ ಒತ್ತಾಯದಲ್ಲಿ ನಮ್ಮ ಪಕ್ಷ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ಅಂದರೆ ನಾನು ಬೇಡ ಅಂತ ಹೇಳಿದೆ, ಆದರೂ ನಮಗೆ ನೀನು ಚುನಾವಣೆಗೆ ನಿಲ್ಲಬೇಕು ಎನ್ನುವ ಒಂದು ವ್ಯವಸ್ಥೆ ಅಡಿಯಲ್ಲಿ ನಾವು ಅವರು ನಮ್ಮನ್ನು ಒತ್ತಾಯದಲ್ಲಿ ನಿಲ್ಲಿಸಿದರು. ಆ ನಂತರ ನಾನು ಹಿಂದೆ ನೋಡಲಿಲ್ಲ. ನನಗೆ ಸುಮಾರು ಈವರೆಗೆ ನನಗೆ ಒಂದು ಸುಮಾರು ಐದಾರು ಚುನಾವಣೆ ಆಯಿತು. ನಾನು ಚುನಾವಣೆಯಲ್ಲಿ ಮಾ ಗೆದ್ದು ನಾನು ಯಾವುದೇ ಸದಸ್ಯನಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಅಥವಾ ಮಿಲ್ಕ್ ಯೂನಿಯನ್ನ ಒಕ್ಕೂಟ ಈ ಹಿಂದೆ ಐದು ವರ್ಷ ನಾನು ಆ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ನಿಂತ ನಿಂತು ನಾನು ಗೆದ್ದು ನಾನು ಸದಸ್ಯ ಆದದ್ದು ಅಥವಾ ನಿರ್ದೇಶಕ ಆದದ್ದು ಬಿಟ್ಟರೆ ನಾವು ಯಾವುದೇ ಒಂದು ಅಡ್ಜಸ್ಟ್ಮೆಂಟ್ ರಾಜಕೀಯ ಇಷ್ಟವರೆಗೆ ನಾವು ಮಾಡಲಿಲ್ಲ, ನಾನು ಹೋಗಲಿಲ್ಲ. ಇದು ಒಂದು ಬಹಳ ನಮಗೆ ತುಂಬ ನೋವಾಗಿದೆ. ಯಾಕಂದರೆ ನಾನು ಮೂವತ್ತು ಮೂವತ್ತೈದು ವರ್ಷದಿಂದ ಈ ಒಂದು ಪಕ್ಷದಲ್ಲಿ ಕೆಲಸ ಮಾಡಿ ಯಾವುದೇ ಸಂದರ್ಭದಲ್ಲಿ ಒಂದು ಕಪ್ಪು ಚುಕ್ಕೆ ನನ್ನ ಮೇಲೆ ಇಲ್ಲ. ಯಾಕಂದರೆ ನಾನು ಏನು ಅನ್ಯಾಯ ಮಾಡಲಿಲ್ಲ. ಏಕಾಏಕಿ ಈ ಒಂದು ನಿರ್ಧಾರ ನನಗೆ ಬಂದಾಗ ತುಂಬ ಆಶ್ಚರ್ಯ ಆಯಿತು, ನೋವಾಯಿತು. ಯಾಕೆ ಹೀಗಾಯಿತು, ಯಾರು ಇದ್ರೆ ಹಿಂದೆ ಇದ್ದಾರೆ ಅಂತ ನಂಗೆ ಗೊತ್ತಾಗಿಲ್ಲ. ಯಾಕಂದರೆ ನಾನು ಎಲ್ಲರ ಹತ್ರ, ನಾನು ಶಾಸಕರ ಹತ್ರನೂ ಈ ಒಂದು ಎಲೆಕ್ಷನ್ ನಿಲ್ತೇನಂತ ಕೇಳಿದೆ. ಕೊನೆಯ ಕ್ಷಣದವರೆಗೆ ಆಗ್ತದೆ ಅಂತ ಹೇಳಿದರು, ನೀವೇನು ದುಡುಕಬಾರದು ಅಂತ. ಕಡೆ ಗಳಿಗೆಯಲ್ಲಿ ನನಗೆ ಜಿಲ್ಲಾಧ್ಯಕ್ಷರು ಫೋನ್ ಮಾಡಿ ಹೇಳಿದರು, ನೀವು ನೋಡಿ ಇದು ಸಮಸ್ಯೆ ಆಗ್ತಾ ಉಂಟು, ಏನು ಮಾಡ್ತೀರಾ ಅಂತ ಕೇಳಿದರು. ಅಷ್ಟೇ, ನಿಮ್ಮನ್ನು ಪಕ್ಷದ ಜವಾಬ್ದಾರಿಯಿಂದ ತೆಗಿತೇವೆ ಅಥವಾ ಪಕ್ಷದಿಂದ ಉಚ್ಚಾಟನೆ ಮಾಡ್ತೇನೆ ಅಂತ ಹೇಳಿಲ್ಲ. ನನಗೆ ನೇರವಾಗಿ ನನ್ನ ವಾಟ್ಸಾಪಿಗೆ ಈ ಒಂದು ಮೆಸೇಜ್ ಬಂದಾಗನೇ ಗೊತ್ತಾದದ್ದು ನನಗೆ ಈ ರೀತಿ ಆಗಿದೆ ಅಂತ. ಬಹಳ ನೋವಾಗಿದೆ ನನಗೆ.
ಹಾಗಾದ್ರೆ ಸರ್, ಈ ಒಂದು ಅವರ ಈಗ ಉಚ್ಚಾಟನೆ ಮಾಡಿದ್ದಾರೆ, ಆ ಒಂದು ನಿರ್ಧಾರ ಸ್ಥಳೀಯ ಬಿಜೆಪಿ ಮಂಡಳಿಗೆ ಗೊತ್ತಿದ್ದು ಆಗಿರುವಂತದ್ದ ಅಥವಾ ಏನು ಅಂತ?
ಹೌದು, ಅದು ಏನಂತ ನಾನು ಕೇಳಿದಾಗ ಸ್ಥಳೀಯ ನಮ್ಮ ಕ್ಷೇತ್ರ ಮಂಡಲ ಅಧ್ಯಕ್ಷರ ಹತ್ರ ಕೇಳಿದೆ. ಅವ್ರು ಹೇಳಿದರು ಇದು ಘಟನೆ ನಮಗೆ ಗೊತ್ತಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶಾಸಕರ ಹತ್ರನೂ ಹೇಳಿದೆ, ಇದು ನನಗೆ ನನ್ನ ಅನುಭವಕ್ಕೆ ನನ್ನ ನನ್ನ ಗಮನಕ್ಕೆ ಬರಲಿಲ್ಲ, ನಮ್ಮ ಗಮನಕ್ಕೆ ಬಂದಂಥ ಆದ ಘಟನೆ ಏನಾದರೂ ನೀವು ಇದು ಮಾಡಬೇಕು, ಇದರ ಬಗ್ಗೆ ಏನು ನೀವು ನೀವು ಚಿಂತೆ ಮಾಡಬಾರ್ದು, ನೋಡುವ ಅವಸ ದುಡ್ಕಬೇಡಿ ಅಂತ ಹೇಳಿದ್ದಾರೆ.
ಹ್ಮ್ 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 ಓಕೆ ಸರ್, ಈಗ ನೀವು ನೀವು ಈಗಷ್ಟೇ ಹೇಳಿದ್ರಿ, ಈ ಮೊದಲು ನೀವು ಬೇರೆ ಬೇರೆ ರೀತಿಯ ಕರ್ತವ್ಯವನ್ನು ನಿಭಾಯಿಸುವಾಗ ನಿಮಗೆ ಒಂದು ಅಧಿಕಾರದ ದಾಹ ಅಂತ ಏನು ಇರಲಿಲ್ಲ, ಒತ್ತಾಯಪೂರ್ವಕವಾಗಿ ಕೊಟ್ಟಿದ್ರು ಅಂತ. ಹಾಗಾದ್ರೆ ಈಗ ನೀವು ಈ ಒಂದು ಅವಕಾಶವನ್ನ ಅಥವಾ ಈ ಒಂದು ನೀವು ಈಗ ಚುನಾವಣೆಗೆ ನಿಂತ್ರಿ, ಇದೊಂದು ನಿಮ್ಗೆ ದುಡುಕಿನ ನಿರ್ಧಾರ ಅಂತ ಅನಿಸಿಲ್ವಾ ಸರ್? ಅಂದ್ರೆ ಆ ಒಂದು ಅಧಿಕಾರಕ್ಕೆ ಆಸೆ ಪಡೆದವರು ನೀವು, ಆ ಸಂದರ್ಭದಲ್ಲಿ ಈಗ ಈ ಒಂದು ಚುನಾವಣೆಗೆ ನಿಂತಿರುವಂತಹ ನಿಮ್ಮ ನಿರ್ಧಾರ ನಿಮ್ಗೆ ಸರಿ ಅನಿಸ್ತಿದ್ಯಾ ಅಂತ?
ನಾನು ಸುಮಾರು ಒಂದು ಮೂವತ್ತು ವರ್ಷದಿಂದ ಒಂದಲ್ಲ ಒಂದು ವ್ಯವಸ್ಥೆ ಅಡಿಯಲ್ಲಿ ರಾಜಕೀಯ ಒಂದು ಸದ್ ಸದಸ್ಯನಿರ್ಬೋದು ಅಥವಾ ನಮ್ಮ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಿರ್ದೇಶಕ ನಿರ್ದೇಶಕನಾಗಿ ಒಂದು ಸುಮಾರು ನಾಲ್ಕು ಅವಧಿಯಲ್ಲಿ ನಾನು ಸಾನೂರು ವ್ಯವಸಾಯ ಸಹಕಾರಿ ಬ್ಯಾಂಕಲ್ಲಿ ನಿರ್ದೇಶಕನಾಗಿದ್ದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಮೊನ್ನೆ ಮೊನ್ನೆ ಸಹ ನನಗೆ ಅವಕಾಶ ಇತ್ತು ಅಧ್ಯಕ್ಷನಾಗುವಂಥದ್ದು.
ಹ್ಮ್
ನಾನು ಅಧ್ಯಕ್ಷ ಪದವಿಗೆ ಅಥವಾ ಯಾವುದೇ ಒತ್ತಡದಲ್ಲಿ ಇಷ್ಟರವರೆಗೆ ನಾನು ಪಡ್ಕೊಂಡವ, ನನಗೆ ಏನಾದರೂ ದುರದೆ ಅಂದರೆ ಆಗಲೇಬೇಕನ್ನುವಂಥದ್ದು ಇದು ಇರಲಿಲ್ಲ.
ಓಕೆ. ಹ್ಮ್ ಹ್ಮ್
ಈ ಸಹ ಇದು ಸಹ ಹಾಗೇನೆ, ಯಾವುದು ನಮ್ಮ ಒಕ್ಕೂಟದಲ್ಲಿ ಐದು ವರ್ಷ ನಿರ್ದೇಶಕನಾಗಬೇಕು ಒಂದು ಹಠ ಹಿಡಿದು ನಾನು ಆದವನಲ್ಲ.
ಹ್ಮ್
ನನ್ನ ನನಗೆ ಒಂದು ಏನೋ ಒಂದು ಆ ಒಂದು ಟೀಮಲ್ಲಿ ನನ್ನನ್ನು ಸೇರಿಸಿದರು.
ಹ್ಮ್ ಹ್ಮ್
ಲಾಸ್ಟ್ ಕೊನೆ ಗಳಿಗೆಯಲ್ಲಿ ನನಗೆ ಹಿಂದೆ ತಗೊಳ್ಳಿಕ್ಕೆ ಆಗಲಿಲ್ಲ. ಯಾಕಂದರೆ ನಾನು ಅವರಿಗೆ ಅನ್ಯಾಯ ಮಾಡುವಂಥ ವ್ಯವಸ್ಥೆ ಆಗ್ತದೆ ಅಂತ ಹೇಳಿ ಬೇರೆ ಯಾರು ಆ ಒಂದು ನಮ್ಮ ನಾವು ಎಂಟು ಜನ ಬಿಟ್ಟರೆ ನಾವು ಬೇರೆಯವರನ್ನು ನಾವು ಯಾರನ್ನು ಸೇರಿಸಲಿಲ್ಲ, ಅದರಲ್ಲಿ ಆ ಟೀಮಲ್ಲಿ ಸೇರಿಸಲಿಲ್ಲ.
ಹಾ ಹಾ ಹ್ಮ್ ಹ್ಮ್
ಅದಕ್ಕೋಸ್ಕರ ಅವರು ನನಗೆ ಹೇಳಿದರು, ನೀವು ಕೊನೆ ಗಳಿಗೆಯಲ್ಲಿ ಅನ್ಯಾಯ ಮಾಡಬಾರ್ದು, ಯಾಕಂದರೆ ನೀವು ತೆಗಿ ತೆಗೆದ್ರೆ ನಮಗೆ ಅನ್ಯಾಯ ಮಾಡಿದಂತೆ.
ಹ್ಮ್
ನಮ್ಮದು ಪಕ್ಷಾತೀತ ವ್ಯವಸ್ಥೆ ಇದು. ರವಿರಾಜ್ ಹೆಗ್ಡೆ ಅವರು ಸಹ ಸಹಕಾರ ಭಾರತಿಯಲ್ಲಿ ಇದ್ದವರು, ಮಮತಾ ಶೆಟ್ಟಿ ಹದ್ದೂರ್ ಅವರು ಈಗ ಮಹಿಳಾ ವಿಭಾಗದಲ್ಲಿ ಅವರು ಸಹ ಸ ನಿರ್ದೇಶಕರಾಗಿದ್ದಾರೆ, ಅವರು ಸಹ ಚುನಾವಣೆ ನಿಂತಿದ್ದಾರೆ, ಅವರು ಸಹ ಬಿ ಜೆ ಪಿಯಲ್ಲಿ ಇದ್ದವರು, ನಾವು ಜಿಲ್ಲಾ ಪಂಚಾಯತಲ್ಲಿ ಒಟ್ಟಿಗಿದ್ದವರು.
ಹ್ಮ್ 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 ಹ್ಮ್
ಆ ನಂತರ ನಮ್ಮ ಶಿವಮೂರ್ತಿ ಅವರಂತ ಇದ್ದಾರೆ, ಅವರು ಕ ಇದು ನಮ್ಮ ನಮ್ಮ ಬಿ ಜೆ ಇದು ಬಿ ಜೆ ಪಿ ಅಡಿಯಲ್ಲೇ ಇದ್ದವರು.
ಹ್ಮ್ ಹ್ಮ್ ಹ್ಮ್
ಯಾರು ನಮ್ಮಲ್ಲಿ ಹೆಚ್ಚಿನವರು ಬಿ ಜೆ ಪಿ ಅಡಿಯಲ್ಲಿ ಇದ್ದವರು ಬಿಟ್ಟರೆ ಕಾಂಗ್ರೆಸ್ನಲ್ಲಿದ್ದವರು ಇರಲ್ಲ.
ಹ್ಮ್
ಆದರೆ ಒಂದು ಎರಡು ಮೂರು ಜನ ಇರ್ಬೋದು. ಆದರೆ ನಾವು ಒಟ್ಟಾಗಿ ರಾಜೇಂದ್ರ ಕುಮಾರ್ ಅವರ ಒಂದು ನಿರ್ದೇಶನದಂತೆ ಅವರ ಒಂದು ಬಲಗದಲ್ಲಿ ನಿಂತವರು ಬಿಟ್ಟರೆ ನಾವೇನು ಪಕ್ಷಾತೀತ ನೆಲೆಯಲ್ಲಿ ನಮಗೆ ಯಾರೂ ಲೇಬಲ್ ಹಾಕುವಂಥದ್ದಿಲ್ಲ.
ಹ್ಮ್ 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 ಓಕೆ.
ಯಾವ ಕಾಂಗ್ರೆಸ್ಸಿನ ಲೀಡರ್ ಅವರ ಅಡಿಯಲ್ಲಿ ನಾವು ಈ ಚುನಾವಣೆಯನ್ನು ನಾವು ಮಾಡಲಿಲ್ಲ.
ಹ್ಮ್ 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 ಹಾಗಾದ್ರೆ ನಿಮ್ಗೆ ಈಗ ಬಿಜೆಪಿ ಪಕ್ಷ ದ್ರೋಹ ಮಾಡಿದೆ ಅಂತ ಅನಿಸ್ತಿದ್ಯಾ ಸರ್?
ನನಗೆ ಏನು ಅನ್ ಅನಿಸ್ತದೆ, ಏನು ಹೇಳಬೇಕಂತ ಈಗ ಇದಕ್ಕೊಂದು ಆನ್ಸರ್ ನನಗೆ ಕೊಡಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕಂದರೆ ದ್ರೋಹ ಅಂತ ನನಗೆ ನೋಡಿ, ಯಾವುದೇ ಸಂದರ್ಭದಲ್ಲಿ ಇಷ್ಟವರೆಗೆ ನನಗೆ ಬಿ ಜೆ ಪಿ ಅನ್ಯಾಯ ಮಾಡಲಿಲ್ಲ.
ಹ್ಮ್ ಹೌದು.
ಇದು ನನಗೆ ಕೇವಲ ನಮಗೇನು ನನ್ನ ಹುದ್ದೆಯಿಂದ ತೆಗೆದ್ರೆ ನಮಗೆ ಬೇಜಾರು ಇರಲಿಲ್ಲ. ನಾನು ಜಿಲ್ಲಾ ಸೆಕ್ರೆಟರಿ ಆಗಿದ್ದೆ, ಅದು ತೆಗೆದ್ರೆ ನನಗೇನು ಬೇಜಾರು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಆ ಒಂದು ವ್ಯವಸ್ಥೆ, ಕಾನೂನು. ಆದರೆ ಏಕಾಏಕಿ ಒಂದು ಅಂದರೆ ಕೋಆಪ್ರೇಟಿವ್ ವ್ಯವಸ್ಥೆ ಅಡಿಯಲ್ಲಿ ಇಷ್ಟವರೆಗೆ ಎಲ್ಲರೂ ಅಡ್ಜಸ್ಟ್ಮೆಂಟಲ್ಲೇ ಹೋದದ್ದು.
ಹ್ಮ್ ಮಾಹಿತಿ ಇಲ್ಲದೆ. ಹ್ಮ್ ಹ್ಮ್
ಮಾ ಈಗ ಎಷ್ಟು ಎಷ್ಟೋ ಜನ ಅಧ್ಯಕ್ಷರಾಗಿದ್ದಾರೆ ನಮ್ಮ ಒಕ್ಕೂಟದ, ಹಾಲುತ್ಪಾದಕರ ಒಕ್ಕೂಟದಲ್ಲಿ.
ಹ್ಮ್
ಸುಚರಿತ ಶೆಟ್ಟರು ಅಧ್ಯಕ್ಷರಾಗಿದ್ದಾರೆ ಆಗಿದ್ದರು, ಅಥವಾ ರವಿರಾಜ್ ಹೆಗ್ಡೆರು ಅಧ್ಯಕ್ಷರಾಗಿದ್ದರು, ಕೆಲವು ಜನ ಅಧ್ಯಕ್ಷರಾಗಿದ್ದರು.
ಹ್ಮ್
ಆದರೆ ಎಲ್ಲವೂ ಹೊಂದಾಣಿಕೆ ವ್ಯವಸ್ಥೆ ಅಡಿಯಲ್ಲಿ ಆಗಿದ್ದು ಬಿಟ್ಟರೆ ಇಷ್ಟವರೆಗೆ ಚುನಾವಣೆಯಲ್ಲಿ ಇಷ್ಟು ಪಕ್ಷ ಪಕ್ಷ ಅಂತ ಯಾರು ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ಏಕಾಏಕಿ ಈ ನಿರ್ಧಾರ ಕೇಳಿದಾಗ ನನಗೆ ಭಾರಿ ತುಂಬ, ಅಂದರೆ ನನಗಂತಲ್ಲ, ನಮ್ಮ ಹಿರಿಯರು ಹೆಚ್ಚು, ನನ್ನ ಪ ಬಿ ಜೆ ಪಿ ಪಕ್ಷದ ಹಿರಿಯರು ನನಗೆ ಫೋನ್ ಮಾಡಿ ಹೇಳಿದರು, ಇದು ಆತುರದ ನಿರ್ಧಾರ, ಇದು ಈ ರೀತಿ ಮಾಡಬಾರ್ದಿತ್ತು, ಯಾಕೆ ಮಾಡಿದ್ರಂತ ನನಗೆ ಅವರಿಗೇನೆ ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ನನಗೆ ಯಾವುದೇ ಒಂದು ನೋಟಿಸನ್ನು ಕೊಡಲಿಲ್ಲ, ಅಥವಾ ನಿಮ್ಮನ್ನು ಪಕ್ಷದಿಂದ ತೆಗಿತೇವೆ, ಅಥವಾ ಯಾವುದೇ ನಮ್ಮ ಮಂಡಲದ ಅಥವಾ ನಮ್ಮ ಇಲ್ಲಿ ಕ್ಷೇತ್ರದ ಕಚೇರಿಗೆ ನನ್ನನ್ನು ಕರೆಸಲಿಲ್ಲ, ಅಥವಾ ಜಿಲ್ಲಾ ಕಚೇರಿಗೆ ಸಹ ನನ್ನನ್ನು ಕರೆಸಲಿ ಕರೆ ಕರೆಸದೇ ಈ ರೀತಿ ಮಾಡಿದರು.
ಹ್ಮ್ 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 ಓಕೆ. ಈ ಒಂದು ಹ್ಮ್ ಹ್ಮ್ ಈ ಒಂದು ಉಚ್ಚಾಟನೆಯ ಈ ಒಂದು ಬೆಳವಣಿಗೆ ಆದ್ಮೇಲೆ ಆರು ಜನ ರಾಜೀನಾಮೆ ಕೊಟ್ಟರು ಸರ್, ಆ ಒಂದು ಬಗ್ಗೆ ಅದರ ಬಗ್ಗೆ ಹೇಳೋದಾದ್ರೆ?
ನೋಡಿ, ಅದು ನಮ್ಮ ಗ್ರಾಮದ್ದು. ಯಾಕಂದರೆ ಯಾವುದೇ ಸಂದರ್ಭದಲ್ಲಿಯೂ ನಮ್ಮನ್ನು ಬಿಟ್ಟು ನಮ್ಮ ಗ್ರಾಮದವರಿಲ್ಲ, ಅವರನ್ನು ಬಿಟ್ಟು ನಾವಿಲ್ಲ.
ಹ್ಮ್ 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 ಹ್ಮ್
ಒಂದು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಗ್ರಾಮ, ನಮ್ಮ ಗ್ರಾಮ ಅಂದರೆ ನಮ್ಮ ಊರಂದರೆ ನಮ್ಮ ನಮಗೆ ಬಹಳ.
ಹ್ಮ್
ನಾನು ಯಾವುದೇ ಎಲ್ಲಿಯ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿರಲಿ, ನಾನು ಬಜಗೋಳಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೆ.
ಹ್ಮ್
ಆವಾಗ ನಮ್ಮ ಇರುವತ್ತೂರು ಜನ ನನಗೆ ಬಹಳ ರೀತಿಯಿಂದ ಪ್ರೀತಿಯಿಂದ ನನಗೆ ಪ್ರೋತ್ಸಾಹ ಮಾಡಿದರು.
ಹ್ಮ್
ಅಥವಾ ನಾನು ತ ಈ ದಿನ ತಾಲೂಕ್ ಪಂಚಾಯತ್ ಸದಸ್ಯನಾಗಿದ್ದೆ. ಆ ಸಂದರ್ಭದಲ್ಲಿ ಒಂದಲ್ಲ ಒಂದು ರೀತಿಯ ಅಭಿವೃದ್ಧಿ ಕೆಲಸ ಇರ್ಬೋದು, ಜನರ ಏನೋ ಸಮಸ್ಯೆಗಳನ್ನು ನಾನು ಸದಾ ಅವರೊಟ್ಟಿಗೆ ಇದ್ದವ, ಕೇಳ್ಕೊಂಡಿದ್ದವ. ಹಾಗಾಗಿ ನನ್ನ ಏನು ಒತ್ತಡದಲ್ಲಿ ಅಲ್ಲ, ಅವರೆಲ್ಲರ ಒಂದು ಅಭಿಪ್ರಾಯದಲ್ಲಿ ಎಲ್ಲ ಕಾರ್ಯಕರ್ತರ, ಹಿರಿಯ ಕಾರ್ಯಕರ್ ಕಾರ್ಯಕರ್ತರು ಇರ್ಬೋದು, ಎಲ್ಲರ ನಮ್ಮ ಕುಟುಂಬಸ್ಥರ ಒಂದು, ನನ್ನ ಅಣ್ಣ ಭಾಸ್ಕರ್ ಕೋಟೆನ ಇರ್ಬೋದು, ಅಶೋಕ್ ಕೋಟೆನ ಇರ್ಬೋದು, ಎಲ್ಲರ ಅವರೆಲ್ಲರ ಒಂದು ಅಭಿಪ್ರಾಯದಂತೆ ನೇರವಾಗಿ ಆ ಸದಸ್ಯರು ಅವರಷ್ಟಕ್ಕೆ ಅವರು ಅಂದರೆ ಈ ರೀತಿ ನಿಮಗೆ ಅನ್ಯಾಯ ಆದರೆ ನಮ್ಮ ಲೀಡರ್ ನಮಗೆ ನಮ್ಮ ಒಂದು ನಾಯಕರಿಗೆ ಅನ್ಯಾಯ ಆದಾಗ ನಾವೊಂದು ಪ್ರತಿರೋಧ ಪಡಿಸುವಂಥದ್ದು ಇದು ನನ್ನ ಜವಾಬ್ದಾರಿ ಅಂತ ಹೇಳಿ ಅವರು ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ, ಇನ್ನು ಮುಂದೆ ಸರ್ ಇಷ್ಟೆಲ್ಲ ಬೆಳವಣಿಗೆ ಆಯಿತು, ಏನೆಲ್ಲವನ್ನ ನೋಡಿದ್ರೆ ಇನ್ನೂ ಕೂಡ ಆ ಒಂದು ಬೆಳವಣಿಗೆಯಲ್ಲಿ ನೀವು ಶಾಕಲ್ಲಿ ಇದ್ದೀರಿ ಕೂಡ ಆ ಒಂದು ಬೆಳವಣಿಗೆಯಲ್ಲಿ.
ಇನ್ನು
ಸೊ ಇನ್ನು ಮುಂದೆ ಹೇಳೋದಾದ್ರೆ ಭವಿಷ್ಯದಲ್ಲಿ ನಿಮ್ಮ ಒಂದು ಹಿಂದುತ್ವ ಅಥವಾ ಒಂದು ರಾಷ್ಟ್ರೀಯತೆಯ ಚಿಂತನೆ ಯಾವ ತರ ಸಾಗ್ತದೆ ಸರ್?
ನನಗೆ ನಾನು ಹಿಂದುತ್ವ ಅಡಿಯಲ್ಲೇ ಬಂದವ, ರಾಷ್ಟ್ರೀಯ ಚಿಂತನೆಯೇ ಉಂಟು ನನಗೆ.
ಹ್ಮ್ ಹ್ಮ್
ಮೋದಿಯವರ ಒಂದು ಅಭಿವೃದ್ಧಿ ವ್ಯವಸ್ಥೆ ಇರ್ಬೋದು, ರಾಷ್ಟ್ರಾಭಿಮಾನ, ಅದು ನಂದು ಯಾವತ್ತೂ ಹೋಗಲಿಕ್ಕಿಲ್ಲ, ಅದು ಹೋಗುವುದಿಲ್ಲ, ಹೋಗುವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಒಂದು ವಿಚಾರ ಯಾರಿಗೂ ಬೇಡ.
ಹ್ಮ್
ಯಾಕಂದರೆ ನಾನು ಬೆಳೆದವನೇ ಒಂದು ಆರ್ ಎಸ್ ಎಸ್ ಇದರಲ್ಲಿ ಬೆಳೆದವ.
ಹ್ಮ್
ನಾವು ಸಂಘ ಪರಿವಾರದ ಅಡಿಯಲ್ಲೇ ನಾನು ಇಷ್ಟವರೆಗೆ ನಾನು ಯಾವತ್ತೂ ಅದನ್ನು ಬಿಟ್ಟು ಹೋಗುವಂಥವನಲ್ಲ.
ಹ್ಮ್ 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 ಹ್ಮ್
ಈ ಇವತ್ತು ಸಹ ನಂದು ಆ ಮನಸ್ಥಿತಿ ಗಟ್ಟಿಯಾಗಿ ಉಂಟು.
ಓಕೆ, ಆರು ವರ್ಷ ಉಚ್ಚಾಟನೆಗೊಂಡಿದ್ದೀರಿ ಸರ್. ಸೊ ನಿಮ್ಮ ಮುಂದಿನ ನಿಲುವೇನು? ಅಥವಾ ಅಂದ್ರೆ ತುಂಬಾ ಜನಕ್ಕೆ ಒಂದು ಪ್ರಶ್ನೆ ಇರ್ತದೆ, ಇವರೇನು ಪಕ್ಷಾಂತರ ಮಾಡ್ತಾರಾ ಅಥವಾ ಇವರ ಮುಂದಿನ ಬೆಳವಣಿಗೆ ಏನು, ಹೇಗಾದ್ರೂ ಒಂದು ಡೈವರ್ಟ್ ಆಗ್ತಾರಾ, ಏನೋ ಏನೆಲ್ಲ ಕ್ವಶನ್ಸ್ಗಳು ತುಂಬಾ ಜನರಲ್ಲಿ ಕಾಡ್ತಾ ಇರ್ತದೆ. ಸೊ ಅದಕ್ಕೊಂದು ಏನು ಕ್ಲಾರಿಟಿ ಕೊಡೋದಾದ್ರೆ ಏನು ಕೊಡ್ತೀರಾ?
ನೋಡಿ, ನಾನು ತಟಸ್ಥನಾಗಿ ಇರುವೆ ಬಿಟ್ಟರೆ ಇನ್ನು ಏನು ಅಂಥದ್ದು ನಿರ್ಧಾರ ನಾನು ಇಷ್ಟು ತಗೊಳ್ಳಿಲ್ಲ, ಅದು ಮುಂದಿನ ಆಲೋಚನೆ.
ಹ್ಮ್ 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 ಹ್ಮ್
ನಾನು ಅದನ್ನು ಈ ಸಂದರ್ಭದಲ್ಲಿ ನನಗೆ ಅಂದರೆ ಇದೇ ಒಂದು ನೋವಲ್ಲಿ ನಾನು ಏನು ಮಾಡಬೇಕಂತ ನನಗೆ ಈಗ ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಹ್ಮ್ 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 ಹೌದು.
ಹಾಗಾಗಿ ನಾನು ಅದನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸುವುದಿಲ್ಲ.
ಹ್ಮ್ ಓಕೆ, ಇನ್ನು ಉಳಿದ ಬಿಜೆಪಿ ಕಾರ್ಯಕರ್ತರ ಮೇಲೆ ಕಾರ್ಯಕರ್ತರಿಗೆ ನಿಮ್ಮ ಮೇಲೆ ಒಂದು ವಿಶೇಷವಾದಂತಹ ಪ್ರೀತಿ ಮತ್ತು ಅಭಿಮಾನ ಇದೆ ಸರ್. ಅವರಿಗೂ ಕೂಡ ನೀವೊಂದು ಪಕ್ಷವನ್ನು ಬಿಟ್ಟು ಹೋಗಬಾರ್ದು ಅನ್ನುವಂತಹ ಒಂದು ನಿಲುವಿದೆ ಮತ್ತು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನನಗೆ ನೋಡಿ ಹೆಚ್ಚಾಗಿ ಅದೇ ನನಗೆ ಖುಷಿ. ಯಾಕಂದರೆ ನನಗೆ ಮೊನ್ನೆ ಉಚ್ಚಾಟನೆ ಆದಂಥ ಸಂದರ್ಭದಲ್ಲಿ ಹೆಚ್ಚಿನ ನನ್ನ ಬಿ ಜೆ ಪಿ ಪಕ್ಷದ ಎಲ್ಲ ಹೆಚ್ಚಿನ ಮುಖಂಡರು ಇರ್ಬೋದು, ನಮ್ಮ ಮಿತ್ರರಿರ್ಬೋದು, ನನ್ನ ಸಮಕಾಲೀನಂಥ ನಾಯಕರು ಎಲ್ಲರೂ ನನಗೆ ಫೋನ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನೀವು ನೋಡಿ, ನೀವು ಇದರಲ್ಲಿ ಏನು ಡೆಸ್ಪರೇಟ್ ಆಗೋದು ಬೇಡ, ಸರಿ ಮಾಡುವ, ನಾವಿದ್ದೇವೆ ನಿಮ್ಮೊಟ್ಟಿಗೆ ಅಂತ ಹೇಳಿದ್ದಾರೆ.
ಹ್ಮ್
ಆ ನಂತರ ಗೆದ್ದ ನಂತರವೂ ನನಗೆ ಸಪೋರ್ಟ್ ಮಾಡಿದ್ದಾರೆ, ಚುನಾವಣೆ ಸಂದರ್ಭದಲ್ಲಿಯೂ ಸಪೋರ್ಟ್ ಮಾಡಿದ್ದಾರೆ. ಆದರೆ ಅವರ ಒಂದು ಪಕ್ಷದ ಚೌಕಟ್ಟುಂಟು, ಅದು ನಾನು ಆ ಪಕ್ಷದಲ್ಲಿದ್ದರೂ ಅಂಥದ್ದೇನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಆದರೆ ಅವರ ಒಂದು ಮನಸ್ಸಿನ ಭಾವನೆಯನ್ನು ನನಗೆ ಹೇಳಿದ್ದಾರೆ. ಹಾಗಾಗಿ ನಾನು ಅವರ ಬಗ್ಗೆ ಪ್ರೀತಿಯೂ ಉಂಟು, ಮತ್ತು ಅವರಿಗೆ ಭರವಸೆಯನ್ನು ನೀಡಿದೆ, ನೀವೇನು ಡೆಸ್ ನಿಮ್ಮೊಟ್ಟಿಗೆ ನಾನು ಇದ್ದೇನೆ, ನಿಮ್ಮನ್ನು ಬಿಟ್ಟೋಗುವಂಥದ್ದು ಪರಿಸ್ಥಿತಿ ಇಲ್ಲ ಅಂತ ನಾನು ಹೇಳಿದ್ದೇನೆ ಅವರಿಗೆ.
ಹ್ಮ್ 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 ಓಕೆ ಓಕೆ ಈಗ ಸರ್ ಈ ಎಲ್ಲ ಬೆಳವಣಿಗೆ ಆಯ್ತಲ್ಲ ಸರ್, ಈಗ ಉಚ್ಚಾಟನೆ ಮಾಡಿಕೊಂಡಿದ್ದೀರಿ, ಮತ್ತೆ ನೀವೀಗ ಆ ಒಂದು ಸ್ಪರ್ಧೆಯಲ್ಲಿ ಚುನಾ ಪಕ್ಷೇತರರಾಗಿ ನಿಂತು ಚುನಾವಣೆಯಲ್ಲಿ ವಿನ್ ಕೂಡ ಆದ್ರಿ. ಸೊ ಇದು ಆ ಒಂದು ಬಿಜೆಪಿ ಪಕ್ಷದ ವಿರೋಧ ಪಕ್ಷಕ್ಕೆ ಏನಾದ್ರೂ ಒಂದು ವರದಾನ ಆಯ್ತಾ ಅಂತ, ಹೇಗೆ ಅಂತ? ಸೊ ಇದನ್ನ ಏನಾದ್ರೂ ಒಂದು ರೀತಿಯಲ್ಲಿ ಅಡ್ವಾಂಟೇಜ್ ಆಗಿ ತಕೊಳ್ಬಹುದಾ, ಈ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದ್ದೀರಾ ಅಂತ?
ಅದು ಅವರವರ ಇಚ್ಛೆ ಇರ್ಬೋದು, ನಾನಂಥದ್ದು ಅದಕ್ಕೇನು ಹೇಳಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕಂದರೆ ನೋಡಿ, ನಮಗೆ ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಹ್ಮ್ ಹೌದು.
ನಮಗೇನು ನಾವಂದರೆ ಪಕ್ಷಾತೀತ ನೆಲೆಯಲ್ಲಿ ನಿಂತಾಗ ಎಲ್ಲರೂ ನಮಗೆ ಸಪೋರ್ಟ್ ಮಾಡುವಂಥದ್ದುಂಟು.
ಹ್ಮ್ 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 ಹ್ಮ್
ನಾನು ಅವರದ್ದು ಸಪೋರ್ಟ್ ತಗೊಂಡಿದ್ದೇನೆ, ಇವರದ್ದು, ನಮಗೆಲ್ಲರೂ ಓಟ್ ಹಾಕಿದ್ದಾರೆ. ಅದು ಏನು ಪಕ್ಷದ ಚುನ್ ಚು ಚಿಹ್ನೆಯಲ್ಲಿ ಅಡಿ ಆದಂಥ ಚುನಾವಣೆ ಅಲ್ಲ ಯಾವುದು, ಅದು ಸಪ್ರೇಟಾಗಿ ಒಂದು ಪಕ್ಷಾತೀತ ವ್ಯವಸ್ಥೆ ಅಡಿಯಲ್ಲಿ ಆಗುವಂಥದ್ದು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಸಹಕಾರ ವ್ಯವಸ್ಥೆ ಅಂದರೆ ಅದು ಪಕ್ಷಾತೀತ ನೆಲೆ.
ಹ್ಮ್
ಹೆಚ್ಚಿನವರು ನಮ್ಮ ಸಹಕಾರ ಭಾರತಿಯಲ್ಲಿ ನಮ್ಮ ನಾಯಕರೇ ಹೇಳಿದ್ದಾರೆ, ಅದು ಇದರಲ್ಲಿ ಬಿ ಜೆ ಪಿಯವರಂತಲ್ಲ, ಕಾಂಗ್ರೆಸ್ನವರು ಸಹ ಸೇರಿ ಬರ್ಬೋದು ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಪಕ್ಷ ಪಕ್ಷಾತೀತ ನೆಲೆಯಲ್ಲಿ ಆದಂಥ ಚುನಾವಣೆ, ಅದಕ್ಕೋಸ್ಕರ ಎಲ್ಲರೂ ನನಗೆ ಸಹಕಾರ ಮಾಡಿದ್ದಾರೆ.
ಹ್ಮ್ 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 ಓಕೆ
ನಾನು ಎಲ್ಲರನ್ನೂ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ, ಧನ್ಯ ಅವರಿಗೆ ಒಂದು ಗೌ ಧನ್ಯವಾದವನ್ನು ಸಲ್ಲಿಸ್ತೇನೆ ಅವರಿಗೆ.
ಓಕೆ ಹ್ಮ್ ಓಕೆ ಈಗ ನೀವೊಂದು ತಟಸ್ಥರಾಗಿ ನಿಂತು ಸರ್, ನಿಮ್ಮ ಮುಂದಿನ ಏನಾದರೂ ನಿಲುವಿದೆಯಾ ಅಥವಾ ಏನಾದರೂ ಒಂದು ಉದ್ದೇಶ ಇದೆಯಾ, ಇನ್ನೇನಾದರೂ ಈ ಮಾಡಬೇಕು, ಏನಾದರೂ ಒಂದು ರಾಜಕೀಯವಾಗಿ ಆಗಿರ್ಬೋದು ಅಥವಾ ಸಾಮಾಜಿಕವಾಗಿ ಆಗಿರ್ಬೋದು?
ನನಗೆ ಸಾಮಾಜಿಕವಾಗಿ ನಾವು ಎಲ್ಲ ಒಂದು ನಮ್ಮ ಊರಿನ ವಿದ್ಯಾಸಂಸ್ಥೆ, ನಾವು ಓದಿದಂಥ ನು ಮೊನ್ನೆ ಮೊನ್ನೆ ನೂರು ವರ್ಷ ಆಗಿದೆ, ಅದಕ್ಕೆ ಒಂದು ತುಂಬ ಒಳ್ಳೆಯ ರೀತಿಯಲ್ಲಿ ಆ ಒಂದು ನಾನು ಸೆಕ್ರೆಟರಿಯಾಗಿ ಕೆಲಸ ಮಾಡಿ ಸರ್ಕಾರದಿಂದ ಏನೆಲ್ಲ ಅನುದಾನ ಬರ್ತದೆ, ಅದು ಶಾಸಕರಿಂದ ಇರ್ಬೋದು, ಬೇರೆ ಬೇರೆ ರಾಜಕೀಯ ಪ್ರತಿನಿಧಿಗಳು ಇರ್ಬೋದು, ದಾನಿಗಳ ಸಹಕಾರದಿಂದ ಸುಮಾರು ಒಂದು ತೊಂಬತ್ತು ಲಕ್ಷಕ್ಕಿಂತಲೂ ಹೆಚ್ಚು ನಾವು ಅನುದಾನವನ್ನು ಒಟ್ಟು ಮಾಡಿ ಒಂದು ಸರ್ಕಾರಿ ಶಾಲೆಯನ್ನು ಉನ್ನತ ರೀತಿಯಲ್ಲಿ ಮಾಡುವಂಥ ವ್ಯವಸ್ಥೆಗೆ ಆಗಿದೆ.
ಹ್ಮ್ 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 ಹ್ಮ್
ಅದೇ ರೀತಿ ನಾನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಇನ್ನು ಈ ಹಿಂದೆಯೂ ಮಾಡಿದ್ದೇನೆ, ನಾನು ಮುಂದೆಯೂ ಮಾಡ್ತೇನೆ.
ಹ್ಮ್
ಮತ್ತು ನಾನು ಸಹಕಾರ ವ್ಯವಸ್ಥೆಯಲ್ಲಿ ಒಂದು ಇನ್ನು ಮುಂದೆ ಏನಾದರೂ ಸೇವೆ ಮಾಡಬೇಕಾದ್ರೆ ನನಗೆ ಇದೊಂದು ಅವಕಾಶ ಆಗಿದೆ.
ಹ್ಮ್
ನಾನು ಸಾನೂರು ವ್ಯವಸಾಯ ಸಹಕಾರಿ ಸಂಘದಲ್ಲಿಯೂ ಒಬ್ಬ ನಿರ್ದೇಶಕನಾಗಿದ್ದೇನೆ, ಮತ್ತು ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದಲ್ಲಿಯೂ ಒಂದು ನಿರ್ದೇಶಕನಾಗಿದ್ದೇನೆ. ಇನ್ನು ಮುಂದೆ ನಾನು ಸಹಕ ಹಿರಿಯ ಸಹಕಾರಿಗಳ ಸಲಹೆಯ ಮೇರೆಗೆ ಅವರ ಒಂದು ಸಹಕಾರ ತಗೊಂಡು ಎಲ್ಲರ ಒಟ್ಟಿಗೆ ಆ ಒಂದು ಸಹಕಾರ ವ್ಯವಸ್ಥೆಯಲ್ಲಿ ಮುಂದುವರಿತೇನೆ ಅಂತ ನನ್ನೊಂದು ಅನಿಸಿಕೆ.
ಓಕೆ, ಕೊನೆಯದಾಗಿ ಸರ್, ಈ ಮೂಲಕ ನಿಮ್ಮ ಬಿಜೆಪಿ ಪಕ್ಷಕ್ಕೆ ಏನು ಹೇಳಿಕೆ ಇಷ್ಟಪಡ್ತೀರಾ?
ಬಿ ಜೆ ಪಿ ಪಕ್ಷಕ್ಕೆ ಇಷ್ಟವರೆಗೆ ನನ್ನನ್ನು ಒಳ್ಳೆಯ ರೀತಿಯಲ್ಲಿ ನೋಡಿಕೊಂಡಿದ್ದಾರೆ, ಬೆಳೆಸಿದ್ದಾರೆ. ನಾನು ಅವರಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಕೊಡ್ತೇನೆ.
ಹ್ಮ್ ಏನಾದರೂ ಒಂದು ಮನವಿ ಅಥವಾ ಏನಾದರೂ ಒಂದು ಬೇರೆ ವಿಚಾರಗಳಿದ್ರೆ?
ಅಲ್ಲ, ಮನವಿ ಅಲ್ಲ, ಯಾಕೆಂದರೆ ಅದೊಂದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಚಿಂತನೆಯನ್ನು ಇಟ್ಕೊಂಡು ಬಂದಂಥ ಪಕ್ಷ, ಹಿಂದೂ ಒಂದು ಹಿಂದೂಗಳ ಒಂದು ಏನು ಒಂದು ಹಿಂದೂ ಅಜೆಂಡದ ಅಡಿಯಲ್ಲಿ ಬಂದಂಥ ಪಕ್ಷ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನೊಬ್ಬ ಹಿಂದೂ ಆಗಿ ಆ ಪಕ್ಷದ ಬಗ್ಗೆ ಗೌರವ ಉಂಟು. ಅವರು ಮುನ್ನಡೆಯಿರಿ, ಅವರ ಹಿಂದೆ ನಾನು ತಟಸ್ಥವಾಗಿ ಆದರೂ ಅವರಿಗೊಂದು ನನ್ನ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಹ್ಮ್ ಹ್ಮ್
ಅವರಿಗೆ ಏನು ಅದು ಅವರಿಗೆ ಬಿಟ್ಟ ವಿಚಾರ. ನನ್ನನ್ನು ನಾಳೆ ತಗೊಳ್ತಾರಾ ಇಲ್ವಾ ಗೊತ್ತಿಲ್ಲ ಅಂತೂ ಆರು ವರ್ಷ ಅಂತೂ ಸಸ್ಪೆಂಡ್ ಮಾಡಿದ್ದಾರೆ, ಮತ್ತು ನೋಡಬೇಕು, ಆಲೋಚನೆ ಮಾಡಬೇಕಾಗ್ತದೆ.
ಹ್ಮ್ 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 ಹ್ಮ್
ನಾವು
Okay okay thank you sir. ಇಷ್ಟು ಹೊತ್ತು ರಾಜಕೀಯವಾಗಿ ಅದೇನೇ ಬೆಳವಣಿಗೆ ಆದರೂ ಕೂಡ ನಿಮ್ಮ ಧಾರ್ಮಿಕ ಕಾರ್ಯಗಳಾಗಿರ್ಬೋದು ಅಥವಾ ಸಾಮಾಜಿಕ ಕಾರ್ಯಗಳಾಗಿರ್ಬೋದು, ಎಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ಮುಂದುವರಿಲಿ. ನಿಮ್ಮ ರಾಜಕೀಯ ಭವಿಷ್ಯ ಇನ್ನೂ ಕೂಡ ಉತ್ತಮವಾಗಿರಲಿ ಮುಂದಕ್ಕೆ. ಅದೇನೇ ಆದರೂ ಕೂಡ ಖುಷಿ ಖುಷಿಯಾಗಿರಿ ಅನ್ನುವಂತಹ ಒಂದು ಶುಭ ದೋಸೆಗೆ ಕೂಡ ನಮ್ಮ ಮೀಡಿಯಾದು ನಮಸ್ಕಾರ.
ಕರಾವಳಿ ನಾಡಿಗೆ ಈ ಒಂದು ಸಂದರ್ಭದಲ್ಲಿ ನಮಗೆ ಈ ಎರಡು ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮ ಎಲ್ಲ ಚಾನೆಲ್ನ ನಿಮಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ತೆ.
Thank you sir.